ಅಮ್ಮಿ ಅಮ್ಮಿ, ಇದೆ ನೋಡು ನಮ್ ಬಸ್ ಸ್ಟಾಪು. ದಿನ ನಾನು, ಕಿರಣ, ಮಂಜ, ಅಮ್ಮು ಎಲ್ಲರೂ ಇಲ್ಲಿ ನಡ್ಕೊಂಬರ್ತೀವ. ಬಂದ್ಬಿಟ್ಟು ಇಲ್ಲಿ ಒಂದ್ ಕ್ಷಣ ಕುಕ್ಕಂತೀವಿ. ಕುಕ್ಕಂಡ್ ಏನೋ ತಿಂಡಿ ತಂದಿರ್ತೀವಲ್ಲ, ತಿನ್ಕೊಂಡು ಆಮೇಲೆ ನಿಧಾನ ನಡ್ಕೊಂಡು ಹೋಗ್ತೀವಿ. ಏನ್ ತಿಂಡಿ ತಕೊಬತ್ತೀರಾ ಅಂದ್ರೆ ಬಟಾಣಿ, ಆಮೇಲೆ ಚಿಪ್ಸ್, ಚಾಕ್ಲೇಟ್, ಇಂಥವು ಆಳ ಮೂಳ ಇರ್ತಾವಲ್ಲ, ಅವನ್ನ ಕುಕ್ಕಂಡಿಲ್ಲಿ ನೆಮ್ಮದಿ ತಿಮ್ಮೋದು, ಹೋಗೋದಷ್ಟೇ. ಮಾಮ ಮಾಮ, ನಾನು ಸ್ಕೂಲಿಗೆ ಬರಲ್ಲ ನಿಮ್ ಜೊತೆಗೇನೆ? ಆಮೇ ಅಲ್ಲಿ ಸೇರ್ಕೊಂಡಿದ್ದೆ ನಿಮ್ಮೂರಾಗ, ಇಲ್ಲಿ ಬರ್ತೈತಂತೆ. ನೆಕ್ಸ್ಟ್ ವರ್ಷ ಬಾ. ಅಮ್ಮಿ ಅಮ್ಮಿ, ಅಂತ ಕೇಳೋದ್ ಮಾಡ್ತೆ, ನಾನ್ ಚೆನ್ನಾಗ್ ಕಾಣಿಸ್ತೀನ? ನೀನೇನು ಮಾಮ, ನಿನಗೇನ್ ಕಡಿಮೆ, ಬಂಗಾರ ನೀನು. ಹೌದಾ? Thank you. ನೋಡಿ ಮಾಮ, ಇನ್ನು ಪ್ಲೇಸ್ ತೋರ್ಸು. Follow me. ಕಾಲು ಕೆಜಿ ಕಡ್ಲೆಕಾಯಿ ಕಡ್ಲೆಕಾಯಿ ತಿಂತಾ ಇದ್ದೆ ರೋಡಲ್ಲಿ, ಪಾಸಾದ್ಲು ಕಣ್ಣ ಮುಂದೆ. ಯಾರು ಮಾಮ? ನೀನು ಮಾಮ. ಹೋಗು ಮಾಮ. ಮಾಮೂಲಿ ಇದು ಗೊತ್ತಲ್ಲ ನಿನಗೆ ರೋಡು? ಮಾಮ, ಗೊತ್ತು ಬಿಡು. ಸರಿ ಬಾ. ಮಾಮ ಮಾಮ, ನೀನ್ ಇಲ್ಲೇ ತಾನೇ ಬಿದ್ದಿದ್ದು? ಹ್ಞೂ, ಇಲ್ಲ ನಮ್ಮ ಬಿದ್ದಿದ್ದು. ಹೆಂಗ್ ಗೊತ್ತ ನಮ್ಮಿ? ಇಲ್ಲಿ ತಿಳ್ಕೊಂಡು ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಅಂತ ಹಾಡು ಹೇಳ್ಕೊಂಡೋಗಿ ಕುಡ್ಕೊಂಡು ಕುಡ್ಕೊಂಡು ಸರಿಯಾಗಿ ಬಿದ್ದಿದ್ದೆ. ಲೋ ಚಿಂಟ, ಅಣ್ಣ, ಸುಮ್ಮನೆ ರಮ್ಮಿ ಒಂದ್ ಕ್ಷಣ. ಯಾಕಲ್ಲ? ಅಲ್ವಲ್ಲ, ನೀನು ನಮ್ಮ ಅಂತ ಕುಡಿಕಣ ಐತಿ. ಏನು ಬರ್ತಲ್ಲ ಇಲ್ಲ ನಮ್ಮ ಅಂತಕ್ಕೆ? ಏ ಹೋಗಲ್ಲ, ಆಮೇಲೆ ಬರ್ತೀನಿ. ಏನ್ ಮಾಮ? ಏನಿಲ್ಲ, ಇರಮ್ಮಿ. ಬಿಡಪ್ಪ, ನನ್ನ ಮರ್ತೋಗ್ತಿದ್ಯಾ ನೀನು? ಲೋ ನನ್ನ ಮಗ್ನಿ, ನೀನು ಯಾವಾಗ್ಲೂ ಇರ್ತೀಯ ಕಣ ನನ್ನ ಜೊತೆಗೆ. ಆದ್ರೆ ಕಾವಿ ಯಾವಾಗ್ಲೂ ಇರ್ತೈತೆ? ಒಂದ್ ವಾರ ಕೂರ್ಗ್ ಹೋಗ್ತಿತ್ತಾನೆ. ನಾನು ರಾತ್ರಿಯಿಂದ ಮಾತಾಡ್ತಿದ್ದೀನಿ ಅಷ್ಟೇ, ಸುಮ್ಮನೆ ಇರು. ಪಾಪ ಹುಡುಗಿನ ಚೆನ್ನಾಗಿ ನೋಡ್ಕೆ ಬರ್ತಾನೆ. ನೋಡ್ಕೆ ಯಾರು ನೋಡ್ಕೆ ಬೇಡ ಅಂದ್ರು? ನಮ್ಮ ಅಂತಕ್ ಬರ್ದಂಗೆ ಇಲ್ಲೇ ನೋಡ್ಕೆ ಅಂತ ಹೇಳಿದ್ರೆ? ಲೋ ಲೋ, ಸುಮ್ಮನಿರು, ಖುಷಿಯಾಗಿದ್ದೀನಿ ಆ ಹುಡುಗಿ ಜೊತೆ. ನೀನು ಯಾಕಲ್ಲ ಕಲ್ಲಾತ್ಯ? ನಾನು ಇಷ್ಟು ದಿನ ಮದುವೆ ಆಗಲ್ಲ ಅಂತ ಅನ್ಕೊಂಡಿದ್ದೆ, ಆದ್ರೆ ಯಾಕೋ ಗೊತ್ತಿಲ್ಲ ಕಣ, ನಾನು ಮದುವೆ ಆದ್ರೆ ಕಾವಿನೇ ಆಗ್ತೀನಿ ಕಣ. ಅದಕ್ಕೆ ಇವಾಗಿಂದಾನೇ ಚೆನ್ನಾಗಿ ನೋಡ್ಕೊಂತೀನಿ. ಏನು? ಏನಲ್ಲ, ಈ ವಯಸ್ಸಿಗೆಲ್ಲ ಒಲ್ ಬಿಡ್ಬೇಡ ಕಣೋ. ನಾಳೆ ನಮ್ಮಜ್ಜಿ ಹೆಸ್ರಿಗೆ ಕಾಯೈತಿ, ನನಗೆ ಅವಳೆ ಅಂತ. ಎಂತ ತ್ರಿಪುರ ಸುಂದರಿ ಬಂದ್ರು ನನಗೆ ಯಾರು ಬೇಡ. ಮುಂದೆ ನನ್ನ ಕಾವಿಂದೇ ಮದುವೆ ಆಗದ. ಏನ್ ಮಾಮ, ಅಲ್ಲಿ ನಿನ್ಕೊಂಡು ಪಿಸಿ ಪಿಸಿ ಅಂತಿದ್ಯಾ? ಏನಿಲ್ಲ ಕಣಮ್ಮ, ನಿಮ್ಮಿಬ್ರು ಮಧ್ಯೆ ಶಿವ ಪೂಜೆ ಕಳ್ದು ಬಿಟ್ಟಂಗ್ ಬಂದೆ, ಅದಕ್ಕೆ ಬೈತಾನಿ. ಹೌದಾ? ಸರಿ ಆಯ್ತು ಹೋಗು, ನಾನು ಸಾಯಂಕಾಲ ಬರ್ತೀನಿ ಹೋಗು. ಸರಿನಪ್ಪ ಸರಿ, ನಾವೆಲ್ಲ ಯಾವ ಲೆಕ್ಕ. ಅಮ್ಮು ಬೇಜಾರ್ ಮಾಡ್ಕೊಂಡ? ಯಾಕೆ ಮಾಮ ಬೇಜಾರ್ ಮಾಡ್ಕೊಂಬನ? ನನ್ ಮಾತ್ ಕೇಳಲ್ಲ ಹೇಳು. ಇಲ್ಲಿ ಬೇಡ ಬಾ, ಮರದ ಹತ್ರ ಹೋಗೋಣ. ಸರಿ ನಡಿ.
ಅಮ್ಮಿ ಕುತ್ಕ. ಏನ್ ಮಾಮ, ಇಷ್ಟೊಂದು ಖುಷಿಯಾಗಿದ್ಯಾ ನೀನು? ನಾನು ಇವತ್ತು ನೋಡ್ತಿರೋದು ಇಷ್ಟೊಂದು ಖುಷಿಯಾಗಿರೋದು ನನ್ನ ಜೊತೆ. ಅಮ್ಮ ಅಮ್ಮ, ಒಂದ್ ಮಾತು ಕೇಳಲ್ಲ? ಹೇಳ ಮಾಮ. ಇವಾಗ ನೀನು ದೊಡ್ಡಳಾಗ್ತಾ, ಚೆನ್ನಾಗಿ ಓದ್ಬಿಟ್ಟು ನಿಂಗೆ ಏನಾನ ಒಳ್ಳೆ ಕೆಲಸ ಸಿಕ್ಕಿದ್ರೆ, ಇಲ್ಲ ಅಂದ್ರೆ ನಿಮ್ಮ ಅಪ್ಪ ಅಮ್ಮ ಏನನ ಚೆನ್ನಾಗಿರೋ ಹುಡುಗನ್ನ, ಒಳ್ಳೆ ಕೆಲಸ ಇರೋ ಹುಡುಗನ್ನ ಕರ್ಕೊಂಬಂದು ಮದುವೆ ಮಾಡ್ಕೊಂಬಂದ್ರೆ ಅಂತ? ನಾನ್ ಮದುವೆ ಮಾಡ್ಕೊಂಬಲ್ಲ. ಎಂತ ಡಾಕ್ಟರ್ನ ಕರ್ಕೊಂಬಂದ್ರು, ಇಂಜಿನಿಯರ್ನ ಕರ್ಕೊಂಬಂದ್ರು, ಯಾರನ್ನ ಕರ್ಕೊಂಬಂದ್ರು ನಾನು ಮದುವೆ ಮಾಡ್ಕೊಂಬಲ್ಲ ಅಂತೀನಿ. ಯಾಕಂದ್ರೆ ನನಗೆ ನೀನ್ ಇಷ್ಟ, ನಾನು ನಿನ್ನೆ ಮದುವೆ ಮಾಡ್ಕೊಂಬದ. ನಿಜವಾಗ್ಲೂ? ನಾನ್ ನಿನ್ನನ್ನೇ ಮಾಮ ಮದುವೆ ಮಾಡ್ಕೊಂಬದು. ನೀನ್ ಯಾವ ಹುಡ್ಗಿನ್ ಲವ್ ಮಾಡಿ ಯಾವ ಹುಡ್ಗಿನ್ ಮದುವೆ ಆಗ್ತಾವ ಅದು. ಇಲ್ಲ, ಹಂಗೆಲ್ಲ ಮಾಡಲ್ಲ. ಕಣ್ ಮುಚ್ಕ. ಮಾಮ, ನೀನ್ ನನಗೆ ಮುತ್ತು ಕೊಟ್ಟ ನಿಜವಾಗ್ಲೂ. I love you, my dear Ammu. Thank you ಮಾಮ, I love you too. ಅಪ್ಪ, ಯಾರು ನೋಡ್ಯಾರ ಕಣಮ್ಮಿ? ಯಾರು ನೋಡಿದ್ರೆ ನಂಬ್ತಾರೆ? ನಮ್ಮ ಮಾಮ ನಂಗೆ ಮುತ್ತು ಕೊಟ್ರು ಯಾರೇ ನಂಬ್ತಾರೆ? ಹೆಂಗ ಬಿಡಪ್ಪ.